ಭಾಷಣ ಉದ್ಘಾಟನೆ ಮಾಡ್ಬಿಡತ್ಲ.
ಬಯಲುಸೀಮೆಯ ಜನತೆಗೆ ಉತ್ತರ ಕರ್ನಾಟಕ ಶೈಲಿಯ ನಾಟಕದ ರಸದೌತಣವನ್ನು ಉಣಬಡಿಸಲು ಇಳಕಲ್ ತಾಲೂಕು ರಂಗಸಂಗಮ ಕಲೆ ಮತ್ತು ಸಾಂಸ್ಕೃತಿಕ ಸಂಘವು ಮಾಯಾ ಮದ ಮರ್ದನ ಅಲ್ಲಮಪ್ರಭು ಎಂಬ ಐತಿಹಾಸಿಕ ನಾಟಕದ ಮೂಲಕ ಸಾಮಾಜಿಕ ಸಂದೇಶ ಸಾರಲು ಮುಂದಾಗಿದೆ ಎಂದು ಇಳಕಲ್ ತಾಲೂಕಿನ ರಂಗಸಂಗಮ ಕಲೆ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷೆ ರೇಷ್ಮಾ ಸಿ ಅಳವಂಡಿ ತಿಳಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 12ನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪ ಕಟ್ಟಿ ತಮ್ಮ ವಚನಗಳ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಿದರು. ಅಲ್ಲಮಪ್ರಭುರವರ ಸಂದೇಶಗಳನ್ನು ಸಾರಲು ಐತಿಹಾಸಿಕ ನಾಟಕವನ್ನ ಚಳ್ಳಕೆರೆ ತಾಲೂಕಿನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇದೇ 13ನೇ ತಾರೀಕು ಸಂಜೆ 6:30 ಗಂಟೆಗೆ ಹಮ್ಮಿಕೊಂಡಿದ್ದು, ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು, ರೈತ ಬಾಂಧವರು ಹಾಗೂ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ 100 ರುಗಳ ಟಿಕೆಟ್ ಪಡೆದು ವೀಕ್ಷಿಸುವ ಮೂಲಕ ರಂಗಭೂಮಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಮಹಿಳಾ ಉಪಾಧ್ಯಕ್ಷೆ ಭಾಗ್ಯಮ್ಮ ನಾಟಕದ ಭಿತ್ತಿಪತ್ರವನ್ನ ಬಿಡುಗಡೆಗೊಳಿಸಿ ಮಾತನಾಡಿ, ಚಳ್ಳಕೆರೆ ತಾಲೂಕು ಬರಪೀಡಿತ ಪ್ರದೇಶ ಎಂಬ ಹಣೆಪಟ್ಟಿ ಹೊಂದಿದ್ರೂ ಸಹ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಇಂದಿಗೂ ಬರವನ್ನ ಎದುರಿಸಿಲ್ಲ. ಇಲ್ಲಿ ತಳುಕಿನ ವೆಂಕಣ್ಣಯ್ಯ, ತರಾಸು ಸೇರಿದಂತೆ ಹಲವು ದಿಗ್ಗಜ ಸಾಹಿತಿಗಳು ಹುಟ್ಟಿದ ನಾಡಾಗಿದ್ದು, ಇಂದಿಗೂ ನಾಟಕ, ಕಲೆ, ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ಜನತೆ ನೀಡುತ್ತಾ ಬಂದಿದ್ದಾರೆ. ಇಂತಹ ಪೌರಾಣಿಕ ನಾಟಕಗಳು ತಾಲೂಕಿನಲ್ಲಿ ಹೆಚ್ಚಿನದಾಗಿ ನಡೆದು ಯಶಸ್ವಿಯಾಗಲಿ ಎಂದು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ನೃತ್ಯ ನಿಕೇತನ ಸಂಗೀತ ಶಾಲೆಯ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್, ಫರೀದ್ ಖಾನ್, ಸಂಜೀವಿನಿ ಲ್ಯಾಬ್ನ ಎಂಎನ್ ಮೃತ್ಯುಂಜಯ, ಮಹಾದೇವಿ ಉಪಸ್ಥಿತರಿದ್ದರು.
ಮಾಯೆಯನ್ನು ಗೆದ್ದು ಮುಂದೆ ಹೋಗ್ತಾನೆ. ಅವಳನ್ನ ನಿರಾಕರಿಸಿ, ಪ್ರೀತಿ ಪ್ರೇಮ ಇದಕ್ಕೆಲ್ಲ, ನನ್ನ ಪ್ರೀತಿ ಪ್ರೇಮ ನನ್ನ ಏನಿದ್ರು ದೈವತ್ವದ ಕಡೆಗೆ ಅಂತ ಹೋಗ್ತಾನೆ. ಅಲ್ಲ, ಹೋಗಿ ಅನಿಮಿಷ ಯೋಗಿನ ಭೇಟಿ ಆಗ್ತಾನೆ. ಮುಂದೆ ಅಲ್ಲಿಂದ ಸೀದಾ ಸಿದ್ದರಾಮ ಶಿವಯೋಗಿ ಅಂತ ಹೋಗ್ತಾನೆ. ಅಲ್ಲಿ ಅವನನ್ನ ಅಹಂಕಾರನೆಲ್ಲ ನಿರ್ನಾಮ ಮಾಡಿ, ಅಲ್ಲಿಂದ ಸಿದ್ದರಾಮನ ಕರ್ಕೊಂಡು ಅನುಭವ ಮಂಟಪ ಬಸವಣ್ಣನ ಹತ್ರ, ಕಲ್ಯಾಣ ಬಸವಣ್ಣನ ಹತ್ರ ಹೋಗಿ ಅಲ್ಲಿ ಅನುಭವ ಮಂಟಪವನ್ನು ರಚಿಸಿ, ಮುಂದೆ ಅಲ್ಲಿ ಅಕ್ಕ ಮಹಾದೇವಿ ಆಗಮನ ಆಗುತ್ತೆ. ಅಲ್ಲಿ ಸಂಭಾಷಣೆ ನಡೀತಿತ್ತು ಅವರಿಗೆಲ್ಲ. ಅದು ಮುಗಿದ್ಮೇಲೆ ಕೊನೆಯದಾಗಿ
ಸ್ವಲ್ಪ ಮುಂಚೆ ಏನಿದ್ರೆ ನಾವು ಸ್ವಲ್ಪ ಜನ ಹೆಣ್ಮಕ್ಳು ಕರ್ಕೊಂಡ್ ಬರ್ತಾ ಇದ್ರೆ, ಈಗ ಬೆಳಗ್ಗೆ ಫೋನ್ ಮಾಡೋದಕ್ಕೆ ಯಾರು ಕರ್ಕೊಂಡ್ ಆಗಿಲ್ಲ. ಹಾಗಾಗಿ ಇದಕ್ಕೆ ಈ ಒಂದು ನಾಟಕದ ಕಾರ್ಯಕ್ರಮಕ್ಕೆ ನಾನು ಸ್ವಲ್ಪ ಜನಕ್ಕೆ ಹೇಳಿ
ಪ್ರೇಮ ರಾಜನಿಷ್ಠೆಯಿಂದ ತಾವೆಲ್ಲ ಸೇವೆ ಸಲ್ಲಿಸುತ್ತಾ ಬಂದಿರುವ ಮಂತ್ರಿ ಗುರುಸಿದ್ದಪ್ಪ, ದಳವಾಯಿ ರುದ್ರಪ್ಪ, ಸುಬೇದಾರ ಲಿಂಗಪ್ಪ ಹಾಗೂ ಅರಮನೆಯ ಕರಣಿಕ ಕನ್ನೂರ ಮಲ್ಲಪ್ಪ ಶೆಟ್ಟರೆ, ಇನ್ನುಳಿದ ನಾಡಗೌಡ ಸಮಸ್ತ ಸಿಲೇದಾರ ಸುಬೇದಾರ ಸರದೇಸಾಯಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ವಿಜಯದಶಮಿಯ ಸೀಮೋಲ್ಲಂಘನದ ಸಮಾರಂಭದಲ್ಲಿ ಆಗಮಿಸಿ ಮಾತೆ ಬನ್ನಿ ಮಹಾಂಕಾಳಿಯ ಅಳಿದಾವರಗಳಲ್ಲಿ ಗಜಪೂಜೆ, ಅಶ್ವಪೂಜೆ, ಆಯುಧ ಪೂಜೆಗಳನ್ನೆಲ್ಲ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ.